ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. Chandra prabha ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಗ್ ಬಾಸ್ ಮನೆಗೆ ಯಾವ ರೀತಿಯಾದಂಥ ಎಂಟ್ರಿ ಕೊಟ್ಟರು, ಆ ವ್ಯಕ್ತಿಯ ಮನಸ್ಥಿತಿ ಹೇಗಿತ್ತು, ಆ ವ್ಯಕ್ತಿಗೆ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾದಂತಹ ಟಾರ್ಚರ್ ಆಗ್ತಾ ಇತ್ತು, ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಚಂದ್ರಪ್ರಭುಗೆ ಎಷ್ಟು ಸಂಕಟವನ್ನು, ಎಷ್ಟು ನೋವನ್ನು ಆ ಮನೆಯವರು ಕೊಟ್ಟರು. ಜೊತೆಗೆ ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರ ಮಾತುಗಳಾಗಿರ್ಬೋದು, ಆ ಒಂದು ಚುಚ್ಚು ಮಾತುಗಳಿಂದ ಆ ಒಂದು ವ್ಯಕ್ತಿಗೆ ನೋವಾಯ್ತಾ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ದಿನ ಏನೇನಾಯಿತು, ವಾರಾಂತ್ಯದಲ್ಲಿ ಈ ವ್ಯಕ್ತಿ ಯಾಕೆ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ನಿರ್ಧಾರವನ್ನು ಮಾಡಿಬಿಟ್ರು, ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸೊ ಎಲ್ಲರೂ ಕೂಡ ಗಮನಿಸಲೇಬೇಕಾದಂಥ ಒಂದು ಮಾಹಿತಿ, ವಿಶೇಷವಾಗಿ Chandra prabha ಹೊರಗಡೆ ಹೋಗೋದಕ್ಕೆ ಏನೇನೆಲ್ಲ ಕಾರಣವಾಗಿತ್ತು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನೀವು ಸಂಕ್ಷಿಪ್ತವಾಗಿ ಗಮನಿಸ್ತಾ ಹೋಗ್ಬೋದು. ಹಾಗಾಗಿ ಈ ವಿಡಿಯೋನ ಎಲ್ಲರೂ ಕೂಡ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಆರಂಭದಲ್ಲಿ Chandra prabha ಬಿಗ್ ಬಾಸ್ ಮನೆಗೆ ಬರುವಂಥ ಸಂದರ್ಭದಲ್ಲಿ, ಗ್ರ್ಯಾಂಡ್ ಓಪನಿಂಗ್ ಆದಂಥ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ಇವರನ್ನು welcome ಮಾಡ್ಕೊಳ್ತಾರೆ. Welcome ಮಾಡಿಕೊಂಡಂತಹ ಸಂದರ್ಭದಲ್ಲಿ ಏನೇನೆಲ್ಲ ಆಯಿತು, ಇವರ ಬದುಕು ಹೇಗಿತ್ತು, ಇವರ ಕನಸುಗಳು ಹೇಗಿದ್ದಾವೆ, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ವಿವರವನ್ನು ಗಮನಿಸ್ತಾ ಹೋಗ್ತಾರೆ. ಸೊ Chandra prabha ಒಂದು ಡಬಲ್ ಮೀನಿಂಗ್ ಮಾತನಾಡುವ ಮೂಲಕನೇ ಕಾಮಿಡಿಯನ್ನಾಗಿ ಗುರುತಿಸಿಕೊಂಡಿರ್ತಕ್ಕಂತಹ ಕಲಾವಿದ. ಆದರೆ ಇಲ್ಲಿ ಚಂದ್ರಪ್ರಭಾನ ಮೇಲ್ನೋಟಕ್ಕೆ ನಾವು ಗಮನಿಸೋದಾದರೆ ಎಲ್ಲ ಸೀಸನ್ಗಳು ಆದಮೇಲೆ ಅಥವಾ ಈ ಒಂದು ಬಿಗ್ ಬಾಸ್ ಮನೆಯಿಂದ ಅವರು ಹೊರಗಡೆ ಹೋದ್ಮೇಲೆ ಅವರ ವ್ಯಕ್ತಿತ್ವ ಹೇಗಿತ್ತು ಎಂಬುದನ್ನು ನಾವು ಗಮನಿಸ್ತಾ ಹೋಗೋದಾದರೆ, ಯಾರೋ ಒಬ್ಬ ಡೈರೆಕ್ಟರ್ ಒಂದು ಸ್ಕ್ರಿಪ್ಟನ್ನು ಬರೆದು ಕೊಟ್ಟಾಗ ಆ ಸ್ಕ್ರಿಪ್ಟಿಗೆ ಏನನ್ನು ಹೇಳಬೇಕು, ಆ ಸ್ಕ್ರಿಪ್ಟಿಗೆ ಏನು ಜೀವವನ್ನು ತುಂಬಬೇಕು, ಆ ಒಂದು ಕೆಲಸವನ್ನು ಮಾತ್ರ ಈ ವ್ಯಕ್ತಿ ಮಾಡ್ತಾರೆ. ಆದರೆ ಇವರದ್ದೇ ಆದಂತಹ ಓನ್ ಕ್ರಿಯೇಟ್ ಮಾಡುವಂಥ ಸಾಮರ್ಥ್ಯ ಇವರಲ್ಲಿ ಇಲ್ಲ. ಬದಲಿಗೆ ಯಾರೋ ಒಬ್ಬರು ಡೈರೆಕ್ಷನ್ ಮಾಡಿದ್ರೆ ಹೀಗೆ ಹೇಳಬೇಕು, ಹೀಗೆ ಮಾಡಬೇಕು ಅಂದಾಗ ಅದನ್ನು ಚಾಚು ತಪ್ಪದೆ ಅವರ ಕೈಲಾದಷ್ಟು ಪ್ರಯತ್ನವನ್ನು ಮಾಡಿ ಅದನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಈ ವ್ಯಕ್ತಿ ಮಾಡುವ ಮೂಲಕನೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ರು ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಇನ್ನು ಬಿಗ್ ಬಾಸ್ ಮನೆಗೆ ಇವರು ಒಳಗಡೆ ಬಂದ ನಂತರ ಆರಂಭದ ದಿನದಲ್ಲಿ ಇವರು ಜಂಟಿಯಾಗಿ ಬರ್ತಾರೆ. ಜಂಟಿಯಾಗಿ ಬಂದಂತಹ ಸಂದರ್ಭದಲ್ಲಿ ಇವರ ಜೊತೆಗೆ ಡಾಗ್ ಸತೀಶ್ ಅವರು ಇರ್ತಾರೆ. ಡಾಗ್ ಸತೀಶ್ ಅವರ ಟಾರ್ಚರ್ಗಳನ್ನು ಕೆಲವು ದಿನಗಳ ಕಾಲ ಸಹಿಸ್ಕೊಳ್ತಾರೆ. ಅದಾದ ಬಳಿಕ ಈ ಟಾರ್ಚರ್ ನನಗೆ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಡಾಗ್ ಸತೀಶ್ ಜೊತೆಯೂ ಕೂಡ ಜಗಳವನ್ನು ಮಾಡಿಕೊಳ್ತಾರೆ. ಇಂಥದ್ದೆಲ್ಲವೂ ಕೂಡ ಆಗುತ್ತೆ. ಇದೆಲ್ಲವೂ ಕೂಡ ಆದ ಬಳಿಕ ಜಂಟಿಗೆ ವಿದಾಯ ಹೇಳುವಂಥ ಸಂದರ್ಭ, ಜಂಟಿಗೆ ವಿದಾಯವನ್ನು ಹೇಳ್ತಾರೆ. ಇನ್ನೇನು ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ವೈಯಕ್ತಿಕ ಆಟವನ್ನು ಪ್ರಾರಂಭಿಸಬೇಕಾಗಿತ್ತು. ಇನ್ನು ವೈಯಕ್ತಿಕ ಆಟವನ್ನು ಆಡೋದಕ್ಕೆ ಇವರಿಗೆ ಅಲ್ಲಿ ಒಂದು ನೆಲೆ ಸಿಗೋದಕ್ಕೆ ಸಾಧ್ಯವಾಗಲಿಲ್ಲ ನೋಡಿ. ಯಾಕೆ ಅಂತಂದರೆ ನಾನು ಏನು ಮಾಡಬೇಕು, ಹೇಗೆ ಕಾಣಬೇಕು, ಹೊರಗಡೆ ನನ್ನನ್ನು ಜನಗಳು ಸಪೋರ್ಟ್ ಮಾಡ್ತಾರೆ ಅಂದರೆ ನಾನು ಯಾವ ರೀತಿಯಾದಂತಹ ವರ್ತನೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ಈ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅನ್ನೋದು ಅವರಿಗೆ ಒಂದು ಗ್ರೀಪ್ ಸಿಗೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ Chandra prabha ತಮಗೆ ಯಾವ ದಾರಿ ದೋಚುತ್ತೋ ಆ ದಾರಿಗೆ ಹೋಗೋದಕ್ಕೆ ಪ್ರಾರಂಭಿಸ್ತಾರೆ. ಆರಂಭದಲ್ಲಿ ಈ ರಿಷಾ ಎಂಟ್ರಿ ಆದ ತಕ್ಷಣ ರಿಷಾ ಜೊತೆ ಗಿಲ್ಲಿ ಜೊತೆ ಸೇರಿಕೊಂಡು ಒಂದಿಷ್ಟು ಕಾಮಿಡಿ ಅಂತಹದ್ದೆಲ್ಲವನ್ನು ಕೂಡ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಅಂತಹದ್ದೆಲ್ಲವೂ ಕೂಡ ಆದ ಬಳಿಕ ಇದು ಬರ್ತಾ ಬರ್ತಾ ನನಗೆ ಇದು ವರ್ಕೌಟ್ ಆಗಲ್ಲ ಅನ್ನೋ ಮನಸ್ಥಿತಿಗೆ ಬಂದು ಬಿಡ್ತಾರೆ ಅನಿಸುತ್ತೆ. ಅದೆಲ್ಲವೂ ಕೂಡ ಆದ ಬಳಿಕ ವರ್ಕೌಟ್ ಆಗೋದೂ ಇಲ್ಲ. ಎಲ್ಲವನ್ನು ಕೂಡ ಹೊರತುಪಡಿಸಿ ಹೊರಗಡೆ ಬರೋದಕ್ಕೆ ಪ್ರಾರಂಭಿಸ್ತಾರೆ. ಹೊರಗಡೆ ಬಂದಾದ ಮೇಲೆ ಅಲ್ಲಿಯೂ ಕೂಡ ನಾನು ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗೋದಕ್ಕೆ ಪ್ರಾರಂಭ ಆಗೋದಿಲ್ಲ. ವಿಶೇಷವಾಗಿ ಈ ಗಿಲ್ಲಿ ಮತ್ತು ಕಾವ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಇವರು ಉಡಾಪೆಯನ್ನು ನೋಡೋದಕ್ಕೆ ಅಥವಾ ಉಡಾಪೆಯನ್ನು ತೋರಿಸೋದಕ್ಕೆ ಪ್ರಾರಂಭಿಸ್ತಾರೆ. ಸೊ ಆ ಉಡಾಪೆಯಿಂದ ಜನಗಳು ಇವರಿಗೆ ಓಟ್ ಹಾಕಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಇನ್ನು ಇವರಿಗೆ ಅಲ್ಲಿ ಯಾವ ರೀತಿಯಾದಂಥ ನೋವಾಗಿದೆ, ಯಾವ ರೀತಿಯಾದಂತಹ ಮನಸ್ಥಿತಿ ಇವರಲ್ಲಿ ಬಂದು ಬಿಡ್ತು, ಈ ರೀತಿಯಾದಂಥ ಮಾಹಿತಿಯನ್ನು ಗಮನಿಸ್ತಾ ಹೋಗೋದಾದರೆ, Chandra prabha ಒಬ್ಬ ಮುಗ್ಧ ವ್ಯಕ್ತಿ. ಆರಂಭದಲ್ಲೂ ನಾವು ಗಮನಿಸಿದ ಹಾಗೆ ಇವರು ವೈಯಕ್ತಿಕ ಬದುಕಿನಲ್ಲಿ ಮುಗ್ಧತೆ ಇರುವಂತಹ ವ್ಯಕ್ತಿ. ಏನೋ ಒಂದು ಕಲಾವಿದ, ನನಗೆ ಒಂದು ಏನೋ ಒಂದು ಸ್ಕ್ರಿಪ್ಟ್ ಕೊಡ್ತಾರೆ, ಆ ಒಂದು ಸ್ಕ್ರಿಪ್ಟ್ಗೆ ಸಂಬಂಧಪಟ್ಟ ಹಾಗೆ ನಾನು ಜನರನ್ನು ನಗಿಸಬೇಕು, ಜನರನ್ನು ಖುಷಿಪಡಿಸಬೇಕು ಅನ್ನೋದು ಇವರ ಮೈಂಡಲ್ಲಿ ಇರುವಂಥದ್ದು. ಇದನ್ನು ಹೊರತುಪಡಿಸಿ ಆ ವ್ಯಕ್ತಿಗೆ ಬೇರೆ ರೀತಿಯಾದಂಥ ಯಾವುದೇ ಆಸೆ ಆಕಾಂಕ್ಷೆ ಅಂಥದ್ದು ಯಾವುದೂ ಕೂಡ ಇರಲಿಲ್ಲ. Chandra prabha ಬಿಗ್ ಬಾಸ್ ಮನೆಯಲ್ಲಿ ಬಂದ ನಂತರ ಇದು ಯಾವುದೂ ಕೂಡ ವರ್ಕೌಟ್ ಆಗೋದಕ್ಕೆ ಸಾಧ್ಯ ಆಗದೇ ಇರುವ ಕಾರಣದಿಂದಾಗಿ ಜೊತೆಗೆ ಯಾರು ಸಿಗ್ತಾರೋ ಅವರನ್ನು ಅಡ್ಜಸ್ಟ್ ಮಾಡಿಕೊಂಡು ಕೆಲವು ದಿನಗಳ ಕಾಲ ಅವ್ರ ಜೊತೆ ಇವ್ರ ಜೊತೆ ಇರೋದಕ್ಕೆ ಪ್ರಾರಂಭಿಸ್ತಾರೆ. ಅದೆಲ್ಲವೂ ಕೂಡ ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ತುಂಬ ದಿನಗಳು ನಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವರ ಮನಸ್ಥಿತಿಯಲ್ಲಿ ಕೆಟ್ಟು ಹೋಗಿ ಬಿಡುತ್ತೆ. ಕೆಟ್ಟು ಹೋದಂತಹ ಸಂದರ್ಭದಲ್ಲಿ ನಾನು ಬಿಗ್ ಬಾಸ್ ಮನೆಯಲ್ಲಿ ಇದ್ದೂ ಕೂಡ ವೇಸ್ಟ್ ಅನ್ನೋ ರೀತಿಯಲ್ಲಿ ಇವರಿಗೆ ಮನಸ್ಥಿತಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ Chandra prabha ಗಿಲ್ಲಿ ಕಾವ್ಯ ಲವ್ ಸ್ಟೋರಿಯನ್ನು ಆ ಒಂದು ವಾರಾಂತ್ಯದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಾನು ನಿನ್ನ ತಂಗಿ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಅವನು ಲವ್ ಅದು ಇದು ಅಂದ್ಕೊಂಡು ನೀನು ಈ ರೀತಿಯಾಗಿ ನಿನ್ನ ಜೀವನವನ್ನು ಹಾಳು ಮಾಡ್ಕೊತೀಯ ಅನ್ನೋ ರೀತಿಯಲ್ಲಿ ನಾನು ಅಂದ್ಕೊಂಡಿರಲಿಲ್ಲ ಅನ್ನೋ ಮಟ್ಟಕ್ಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇದು Chandra prabha ಅವರ ಮನಸ್ಸು ಕೆಟ್ಟು ಹೋಗೋದಕ್ಕೆ ಒಂದು ಮೊದಲನೆಯ ಪಾಯಿಂಟ್. ಸೊ ಇದಾದ ಬಳಿಕ Chandra prabha ಅವರಿಗೆ ಕಾವ್ಯ ಅವರು ಕೂಡ ಹೇಳ್ತಾರೆ, ಇಲ್ಲಿ ಯಾವುದೇ ರೀತಿಯಾದಂತಹ ಪರಿಸ್ಥಿತಿ ಇಲ್ಲ, ನೀವು ಅದನ್ನು ತಪ್ಪಾಗಿ ಗ್ರಹಿಸಿಕೊಂಡಿದ್ದೀರಿ ಅನ್ನೋ ರೀತಿಯಲ್ಲಿ ಹೇಳಿಬಿಡ್ತಾರೆ. ಇನ್ನು ರಿಷಾ Chandra prabha ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ವಾರಾಂತ್ಯದಲ್ಲಿ, ಅಂದರೆ ಶನಿವಾರ ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಶನಿವಾರದ ದಿವಸ ಕಿಚ್ಚ ಸುದೀಪ್ ಅವರು ಬಂದಂತಹ ಸಂದರ್ಭದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಅಂತಹದ್ದೆಲ್ಲವೂ ಕೂಡ ಹಾಕಿಬಿಡುತ್ತೆ. ಇಲ್ಲಿ ಕಾವ್ಯ ಅವರ ಬಗ್ಗೆ Chandra prabha ಮಾತನಾಡಿರೋದು ತಪ್ಪು ಅಂತ ಅಲ್ಲ, ಆದರೆ ಯಾವ ಸಂದರ್ಭದಲ್ಲಿ ಮಾತನಾಡಬೇಕಾಗಿತ್ತು, ಹೇಗೆ ಮಾತನಾಡಬೇಕಾಗಿತ್ತು ಎಂಬುದನ್ನು ಕಿಚ್ಚ ಸುದೀಪ್ ಅವರು ಪಾಠ ಮಾಡ್ತಾರೆ. ಜೊತೆಗೆ ಈ ರಿಷಾ ಜೊತೆ ಈ Chandra prabha ಸಲುಗೆಯಿಂದ ಇರುವಂಥದ್ದನ್ನು ಇವರು ಪ್ರಸಾರವನ್ನು ಕೂಡ ಮಾಡ್ತಾರೆ. ಕಾವ್ಯ ಮಾಡಿದರೆ ತಪ್ಪು, ನೀವು ಮಾಡಿದರೆ ಸರಿ ಅನ್ನೋ ರೀತಿಯಲ್ಲಿ ನಿಮ್ಮ ಮನಸ್ಥಿತಿ ಇದೆಯಲ್ಲ ಎಂಬ ಒಂದು ಪ್ರಶ್ನೆಯನ್ನು ವಾರಾಂತ್ಯದಲ್ಲಿ Chandra prabha ಗೆ ಈ ಕಿಚ್ಚ ಸುದೀಪ್ ಅವರು ಮಾಡ್ತಾರೆ. ಇದೆಲ್ಲವೂ ಕೂಡ ಆದ ಬಳಿಕ ನಿಜಕ್ಕೂ ಆ ಒಂದು ಸಂದರ್ಭದಲ್ಲಿ 50% ನಾನು ಮನೆಗೆ ಹೋಗಬೇಕು ಅನ್ನೋ ಒಂದು ಡಿಸೈಡನ್ನು ಈ Chandra prabha ಮಾಡಿಬಿಡ್ತಾರೆ. ಭಾನುವಾರದ ಎಪಿಸೋಡ್ನಲ್ಲಿ ಈ ಧನುಷ್ ಊಸರವಳ್ಳಿ ಎಂಬುವ ಒಂದು ಬೋರ್ಡನ್ನು ಇವರಿಗೆ ಕೊಟ್ಟು ಬಿಡ್ತಾರೆ. ಸಹಜವಾಗಿ ಆ ವ್ಯಕ್ತಿಗೆ ಯಾವ ರೀತಿಯಾದಂಥ ಅನಿಸಿಕೆ ಇತ್ತೋ ಆ ರೀತಿಯಾದಂಥ ಅನಿಸಿಕೆಯನ್ನು ಹಂಚಿಕೊಳ್ಳುವಂಥ ಸಾಮರ್ಥ್ಯ ಎಲ್ಲರಿಗೂ ಕೂಡ ಇರುತ್ತೆ. ಆ ಅನಿಸಿಕೆಯನ್ನು ಧನುಷ್ ಹಂಚ್ಕೊಳ್ಳೋದಕ್ಕೆ ಹೋಗ್ತಾರೆ. ಅವರಿಗೆ ಊಸರವಳ್ಳಿ ಅನ್ನೋ ಒಂದು ಪಾರ್ಟನ್ನು ಕೊಟ್ಟು ಬಿಡ್ತಾರೆ. ಅಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ, ಇವರು ಇಬ್ಬರು ವ್ಯಕ್ತಿಗಳ ಜೊತೆಯಾಗೇ ಇರ್ತಾರೆ, ಯಾವ ಸಂದರ್ಭದಲ್ಲಿ ಯಾರಿಗೆ ಏನು ಬೇಕಾದರೂ ಇವರು ಹೇಳಬಹುದು, ಹೇಗೆ ಬೇಕಾದರೂ ಇವರು ಬದಲಾಗಬಹುದು ಅಂತಹ ಮನಸ್ಥಿತಿಯಲ್ಲಿ ಇವರಿದ್ದಾರೆ. ಹಾಗಾಗಿ ಇವರನ್ನು ಊಸರವಳ್ಳಿ ಅಂತ ನಾನು ಕೊಡ್ತೀನಿ ಅನ್ನೋ ಮಾತನ್ನು ಧನುಷ್ ಹೇಳಿಬಿಡ್ತಾರೆ. ಆಗ Chandra prabha ಡಿಸೈಡ್ ಮಾಡಿಬಿಡ್ತಾರೆ, ನಿನ್ನೆಯ ದಿನ ಈ ರೀತಿಯಾದಂಥ ಒಂದು ಮಾತನ್ನು ನಾನು ಅನಿಸ್ಕೋಬೇಕಾಯಿತು, ಆದರೆ ಇವತ್ತು ನನಗೆ ಊಸರವಳ್ಳಿ ಅನ್ನೋ ರೀತಿಯ ಮಾತನ್ನು ನಾನು ಅನಿಸ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀನಿ. ನನ್ನ ನಿಜವಾದಂತಹ ವ್ಯಕ್ತಿತ್ವ ಇದಲ್ಲ, ನಾನು ಹೊರಗಡೆ ಒಂದು ಗುರುತಿಸ್ಕೊಂಡಿದ್ದೀನಿ, ನನ್ನ ಒಬ್ಬ ಕಲಾವಿದನಾಗಿ ಜನಗಳು ಪ್ರೀತಿಸ್ತಾರೆ, ಆದರೆ ನನ್ನ ಈ ಒಂದು ಮನೆಯಲ್ಲಿ ಜರ್ನಿ ಏನಿದೆ, ಈ ಮನೆಯ ಜರ್ನಿಯಲ್ಲಿ ನಾನು ಈ ರೀತಿಯಾಗಿ ಹೊರಗಡೆ ಕಾಣಿಸ್ಕೊಂಡ್ಬಿಟ್ರೆ ನಿಜಕ್ಕೂ ನನ್ನ ಫ್ಯೂಚರ್ಗೆ ನೋವಾಗುತ್ತೆ ಅಥವಾ ನನ್ನ ಫ್ಯೂಚರ್ ಹಾಳಾಗಿ ಬಿಡುತ್ತೆ ಅನ್ನೋ ಒಂದು ಮನಸ್ಥಿತಿಗೆ ಬಂದು Chandra prabha ಏಕಾಏಕಿಯಾಗಿ ಆ ಓಪನ್ ಇರುವಂತಹ ಮುಖ್ಯ ದ್ವಾರ ಏನಿದೆ, ಮುಖ್ಯ ದ್ವಾರದಿಂದ ಹೊರಗಡೆ ಹೋಗುವಂಥ ಪ್ರಯತ್ನವನ್ನು ಕೂಡ ಮಾಡಿಬಿಡ್ತಾರೆ. ಹೊರಗಡೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಮುಖ್ಯ ದ್ವಾರದಿಂದ ಹೊರಗಡೆ ಬಂದ ನಂತರ ಆ ಕಡೆ ಇನ್ನೊಂದು ಡೋರ್ ಇರುತ್ತೆ, ಅದು ಕ್ಲೋಸ್ ಇರುತ್ತೆ. ಅದನ್ನು ಬಡಿಯೋದಕ್ಕೆ ಹೋಗ್ತಾರೆ, ಆದರೆ ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ನವರು ಅದಕ್ಕೆ ರೆಸ್ಪಾನ್ಸ್ ಮಾಡೋದಿಲ್ಲ. ಅದಾದ ಬಳಿಕ ಎಲ್ಲರೂ ಕೂಡ ಒಳಗಡೆ ಬಂದ ನಂತರ ಹಾಗೆ ಕಿಚ್ಚ ಸುದೀಪ್ ಈ ಕುರಿತಾಗಿ ವಿಚಾರವನ್ನು ಮಾಡ್ತಾರೆ. ಯಾಕೆ ನೀವು ಈ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಂಡ್ರಿ, ಯಾಕೆ ಏನು ಅಂತ ಕೇಳ್ತಾರೆ. ಅದಕ್ಕೆ ಸರಿಯಾದಂತಹ ಉತ್ತರವನ್ನು Chandra prabha ನೀಡೋದಿಲ್ಲ. ಸೊ ಇದೆಲ್ಲವೂ ಕೂಡ ಆದ ಬಳಿಕ ಇನ್ನು ನಾಮಿನೇಷನ್ನಿಂದ ಪಾರಾಗುವಂಥ ಸಂದರ್ಭ, ಯಾರು ಮನೆಗೆ ಹೋಗಬೇಕು ಕೈ ಎತ್ತಿ ಅಂದಾಗ ಈ Chandra prabha ಏನೂ ಕೂಡ ಯೋಚನೆ ಮಾಡದೆ ನಾನು ಮನೆಗೆ ಹೋಗಬೇಕು ಅನ್ನೋ ರೀತಿಯಲ್ಲಿ ಕೈಯನ್ನು ಎತ್ತಾನೆ. ಆದರೆ ನಿಮ್ಮ ಆಸೆ ಈಡೇರಲಿ ಅನ್ನೋ ಮಟ್ಟಕ್ಕೆ ಬಂದು ಬಿಡುತ್ತೆ. ಕೊನೆಯದಾಗಿ Chandra prabha ಮತ್ತು ಕಾಕ್ರೋಚ್ ಸುಧಿ ಇಬ್ಬರೇ ಉಳಿದುಕೊಂಡು ಬಿಡ್ತಾರೆ. ಕಾಕ್ರೋಚ್ ಸುಧಿ ಹತ್ರ ಒಂದು ಬಲ ಇರುತ್ತೆ, ಆ ಒಂದು ಬಲವನ್ನು ಬಳಸಿಕೊಂಡು ಕಾಕ್ರೋಚ್ ಸುಧಿ ಸೇಫ್ ಆಗಿಬಿಡ್ತಾರೆ. Chandra prabha ಆಸೆಯಂತೆ Chandra prabha ಮನೆಗೆ ಹೋಗುವಂಥ ಸನ್ನಿವೇಶ ಎದುರಾಗುತ್ತೆ. ಆದರೆ ಒಂದು ಕಡೆಯಿಂದ Chandra prabha ಗೆ ಬಿಗ್ ಬಾಸ್ ಮನೆಯಲ್ಲಿ ನನ್ನ ಜರ್ನಿ ಮುಂದುವರಿಸಬೇಕಿತ್ತು ಅನ್ನೋದು ಇತ್ತು. ಆದರೆ ಅವರಿಗೆ ಒಂದು ಗ್ರಿಪ್ ಸಿಗ್ತಾನೆ ಇರಲಿಲ್ಲ. 90% ಹೋಗಿ ಬಿಡಬೇಕು ಅನ್ನೋ ಒಂದು ಮನಸ್ಥಿತಿ ಆ ಸಂದರ್ಭದಲ್ಲಿತ್ತು. ಆದರೆ ಮನೆಯಿಂದ ಹೊರಗಡೆ ಹೋದ ನಂತರ ಆ ಒಂದು ವಾರಗಳು ಕಳೆದ ನಂತರ ಅನಿಸ್ತಾ ಇರುತ್ತೆ, ನಾನು ಇನ್ನೂ ಆ ಒಂದು ಮನೆಯಲ್ಲಿ ಇರಬೇಕಿತ್ತು, ಆಟವನ್ನು ಮುಂದುವರಿಸ್ತಾ ಇರಬೇಕಿತ್ತು ಅಂತ. ಸೊ ಆ ಒಂದು ಬಿಗ್ ಬಾಸ್ ಮನೆಯೇ ಅಂಥದ್ದು. ಯಾಕೆಂತಂದರೆ ಅಲ್ಲಿ ಎಲ್ಲರೂ ಜಗಳ ಅದು ಇದು ಸೊ ಅಂತಹದ್ದೆಲ್ಲವನ್ನು ಕೂಡ ಮಾಡ್ತಾ ಇರೋದ್ರಿಂದ ಒಂದೇ ಮನಸ್ಥಿತಿಯ ಜನಗಳು ಅಲ್ಲಿ ಇಲ್ಲದೇ ಇರುವ ಕಾರಣದಿಂದಾಗಿ ನಮಗೆ ಅಡ್ಜಸ್ಟ್ ಆಗುವಂಥ ಒಂದು ಮನಸ್ಥಿತಿಯ ಜೋಡಿ ಸಿಗೋವರೆಗೂ ಅದು ಆ ಸಾಮರ್ಥ್ಯ ತುಂಬ ಕಡಿಮೆ ಆಗಿರುತ್ತೆ. ಹಾಗಾಗಿ Chandra prabha ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. Chandra prabha ಮನಸ್ಥಿತಿಯಲ್ಲಿ ಕುಗ್ಗು ಹೋಗಿಬಿಡುತ್ತೆ. ವಾರಾಂತ್ಯದಲ್ಲಿ ಕಿಚ್ಚನ ಕ್ಲಾಸ್ಗಳು ಅವರಿಗೆ ನೋವನ್ನು ಮಾಡಿಬಿಡುತ್ತೆ. ನನ್ನ ಪರಿಸ್ಥಿತಿ ಹೀಗಿದೆಯಾ, ನಾನು ಇಷ್ಟು ಕೆಟ್ಟವನು ಆಗಿಬಿಟ್ಟಿದ್ದೀನಾ ಅನ್ನೋ ಒಂದು ಮನಸ್ಥಿತಿ ಆ Chandra prabha ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಅದೆಲ್ಲವೂ ಕೂಡ ಆದ ಬಳಿಕ Chandra prabha ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಕ್ಕೆ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾರೆ. ಸೊ ಇದಿಷ್ಟು ಆ ಒಂದು Chandra prabha ಅವರ ನಿರ್ಧಾರಕ್ಕೆ ಒಂದು ಕಾರಣ ಆಗಿರಬಹುದು ಎಂಬುದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.